ಹಾ, ಹೇಳ್ರಪ್ಪ.
और शाह मिलके इतना पाप किए हैं, वो 7 जन्म क्या 100 जन्म में भी स्वर्ग में नहीं जा सकते, कभी नहीं। अरे भाई, गंगा में डुबकी लेने से गरीबी दूर होती क्या?
ಮೋದಿ ಅಮಿತ್ ಶಾ ಅಷ್ಟು ಪಾಪ ಮಾಡಿದ್ದಾರೆ, ಹಾಗಾಗಿ ಅಲ್ಲಿ ಮೀಂದರೆ ಅವರಿಗೆ
ಸ್ವರ್ಗ ಸಿಗೋದಿಲ್ಲ.
ನನ್ನ ಪಾಯಿಂಟ್ ಅದಲ್ಲ.
ಇನ್ನೇನು ಸರ್?
ಕಾಂಗ್ರೆಸ್ನವರು ಸ್ವರ್ಗ ನರಕ ಪಾಪ ಪುಣ್ಯ ಸ್ನಾನ ಮಾತಾಡೋ ಹಂತಕ್ಕಾರು ಬಂದ್ರಲ್ಲಪ್ಪ, ಅಷ್ಟು ಸಾಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆ ನಂಬಿಕೆ ವಿಶ್ವಾಸ.
ಅಷ್ಟಕ್ಕಾರು ಬಂದಿದ್ದೀರಲ್ಲ, it's all right, ಅದನ್ನು ಬಿಟ್ಬಿಡೋಣ ಬೇಕಾದ್ರೆ. Let me ask these questions ಇವಾಗ.
ಏನ್ ಸರ್?
ಆಲ್ ರೈಟ್, ಮೆಕ್ಕಾಗೆ ಹೋಗಿ ಬಂದರೆ ಬಡತನ ನಿರ್ಮೂಲನೆ ಆಗತ್ತೆ ಅಂತ kharge ಹೇಳಕ್ಕಾಗತ್ತಾ?
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಆ ವಿಚಾರದಲ್ಲಿ ಮಾತು ಎತ್ತಲ್ವಲ್ಲ ಸರ್.
khargeನೂ ಹೋಗಿ ಬರಲಿ ಬೇಕಾದ್ರೆ ನೋಡೋಣ, ಹೇಳಕ್ಕಾಗತ್ತಾ? ಇಲ್ಲ. ವ್ಯಾಟಿಕನ್ಗೆ ಹೋಗ್ಬಿಟ್ಟು ಪೋಪ್ಗೊಂದು ನಮಸ್ಕಾರ ಮಾಡ್ಬಿಟ್ಟು ಬಂದ್ಬಿಟ್ರೆ ಬಡತನ ಎಲ್ಲ ಕ್ರಿಶ್ಚಿಯನ್ರಲ್ಲಿ ಹಂಗೆ ಮಂಗ ಮಾಯ ಆಗ್ಬಿಡುತ್ತೆ ಅಂತ ಸೋನಿಯಾ ಗಾಂಧಿ ಹೇಳಕ್ಕಾಗತ್ತಾ?
ಮಾತೇ ಬರಲ್ವಲ್ಲ ಸರ್ ಇವೆಲ್ಲ ಅವ್ರಿಗೆ.
ಹೇಳ್ತಾರಾ? ಹೇಳಿ ನೋಡೋಣ. ಯಾಕೆ ಅಂದ್ರೆ ಅದು ನಂಬಿಕೆ. ಹಾಗೆಯೇ ಕುಂಭಮೇಳ ಅಲ್ಲ, ಪವಿತ್ರ ಅನಿಸಿಕೊಂಡಿರುವಂತಹ ಬಾವಿನಲ್ಲಿ ಎದ್ದು ನಿಂತರುವೆ ಅದು ನನಗೆ ಪಾಪವನ್ನು ತೆಗೆಯುತ್ತೆ ಅನ್ನೋದು ನಂಬಿಕೆ. ಕುಂಭಮೇಳ ಗಂಗಾ ಅಲ್ಲ, ಸಂಸ್ಕೃತದಲ್ಲಿ ಬರುತ್ತೆ. ಗಂಗೆ ಗಂಗೆಯಲ್ಲೇ ಸ್ನಾನ ಮಾಡಲಿಕ್ಕೆ ಆಗದಿದ್ದರೆ ನೀನಿರುವ ಜಾಗದಲ್ಲಿರುವಂತಹ ತೀರ್ಥವೇ ತೀರ್ಥ ನೀರು, ಅದನ್ನೇ ಗಂಗೆ ಎಂದು ಪರಿಭಾವಿಸಿಕೊಂಡು ಮುಂದುವರಿ.
ಹೌದು, ಆ ಶ್ಲೋಕ ಹೇಳ್ಬಿಟ್ಟು ಗಂಗೆ ನೀರನ್ನೇ ಕುಡಿ.
ನಮ್ಮೂರಲ್ಲಿ ನೀರನ್ನ ಮದುವೆ ಮನೆಯಲ್ಲೋ ಫಂಕ್ಷನ್ನಲ್ಲೋ ತಂದು ಹುಡುಗರುಗಳು ಕೆಟ್ಲಲ್ಲಿ ಬಂದು ಕೊಡೋವಾಗ ನೀರು ಬೇಕಾ ಅಂತ ನಮ್ಮೂರಲ್ಲಿ ಕೇಳೋದೇ ಇಲ್ಲ, ಗಂಗೆ ಬೇಕಾ ಅಂತಾನೆ ಕೇಳೋದು ನಮ್ಮೂರಲ್ಲಿ.
ಗಂಗೆ.